Hi hello, welcome back to my channel. ನಾನಿವತ್ತು ಹೊಸದಾದಂಥ ಬಿಸ್ನೆಸ್ idea, ತಿಂಗಳಿಗೆ 30,000 ರೂಪಾಯಿ ದುಡಿಬಹುದು. ಎಷ್ಟೊಂದು ಜನ ಅನ್ಕೊಂಡಿರ್ತಾರೆ ಹೊಸದಾಗಿ ಏನಾದರೂ ಬಿಸ್ನೆಸ್ ಶುರು ಮಾಡಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ಸ್ವತಃ ದುಡಿಬೇಕು, ಎಷ್ಟು ದಿನ ಅಂತ ಬೇರೆಯವ್ರ ಕೈ ಕೆಳಗಡೆ ದುಡಿಯೋದು ಅಂತ ಅನ್ಕೊಂಡಿರ್ತಾರೆ. ಅದ್ರ ಜೊತೆಗೆ ತುಂಬಾನೇ ಕಡಿಮೆ ಬಂಡವಾಳ ಇದೆ, ಹೇಗೆ ಸ್ಟಾರ್ಟ್ ಮಾಡ್ಬೋದು, ಮಾಡೋದು ಹೇಗೆ, ಏನು ಅನ್ನುವಂತಹ ತುಂಬ ಗೊಂದಲದಲ್ಲಿ ತುಂಬ ಜನ ಇರ್ತಾರೆ. ಅಂಥವರಿಗೆ ಇಲ್ಲೊಂದಿದೆ ತುಂಬಾನೇ ಸಿಂಪಲ್ ಆದಂಥ ಹೊಸದಾದ ಬಿಸ್ನೆಸ್ ಟ್ರಿಕ್ಸ್. ನಿಮಗೆ ಗೊತ್ತಿರ್ಬೋದು, ವರ್ಷದ 365 ದಿನದಲ್ಲೂ ಕೂಡ ಈ ಒಂದು ಪದಾರ್ಥಕ್ಕೆ ಡಿಮ್ಯಾಂಡ್ ಇದ್ದೇ ಇರುತ್ತೆ. ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಯಾವುದನ್ನು ನೋಡಲ್ಲ, ಬೇಡಿಕೆ ಇದ್ದೇ ಇರುತ್ತೆ. ಹಾಗಿದ್ರೆ ಯಾವುದಿದು ನಿಮ್ಗೆ ಗೊತ್ತಿರಲಿ, ಬಿಸ್ನೆಸ್ನ ಶುರು ಮಾಡಬೇಕು ಅಂತ ಅನ್ಕೊಂಡಿರೋರಿಗೆ ಈ ಒಂದು ಮಾಹಿತಿ ಏನಿದು ಅಂತಂದ್ರೆ, ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ಕೊಂಡ್ರೆ ನಿಮಗೆ ಮುಖ್ಯವಾಗಿ ಬೇಕಾಗಿರೋದೇ ತಾಳ್ಮೆ. ಬಿಸ್ನೆಸ್ ಅಲ್ಲಿ ಏರಿಳಿತಗಳು ಆಗ್ತಾನೆ ಇರುತ್ತೆ. ಆ ಏರಿಳಿತಗಳನ್ನ ನಿಭಾಯಿಸೋದಿಕ್ಕೆ ನಿಮಗೆ ತಾಳ್ಮೆ ಬಹಳನೇ ಮುಖ್ಯವಾಗಿರುತ್ತೆ. ಲಾಭ ಬಂದ್ರೆ ನಾವು ಹೇಗೆ ಬಂತು ಬಂತು ಅಂತ ತುಂಬಾ ಖುಷಿಯಿಂದ ಸ್ವೀಕರಿಸ್ತೀವೋ ಅದೇ ತರ ನಷ್ಟವನ್ನ ಸ್ವೀಕರಿಸಬೇಕು. ಬಿಸ್ನೆಸ್ ಅಂದ ತಕ್ಷಣ ನಾನು ಇವತ್ತು ಇನ್ವೆಸ್ಟ್ ಮಾಡಿ ನಾಳೆ ನನಗೆಲ್ಲ ಬಂದ್ಬಿಡುತ್ತೆ, ಜಾಸ್ತಿ ಸಿಕ್ಬಿಡುತ್ತೆ ಅನ್ನುವಂತಹ ಮಾತಲ್ಲ. ಅದಕ್ಕೆ ಟೈಮ್ ಕೊಡಬೇಕು, ಸಮಯ ಬೇಕಾಗುತ್ತೆ. ಇಮಿಡಿಯೇಟು ಸಿಗ್ಬೋದು, ಸಮಯ ತಗೊಂಡು ಸಿಗ್ಬೋದು. ಇದನ್ನೆಲ್ಲ ನಿಭಾಯಿಸೋದಕ್ಕೆ ನಮಗೆ ತಾಳ್ಮೆ ಬೇಕಾಗುತ್ತೆ. ತಾಳ್ಮೆಯನ್ನ ನಮ್ಮ ತಾಳ್ಮೆಯ ಜೊತೆಗೆ ಜಾಣತನದಿಂದ ಮುಂದುವರ್ಸ್ಕೊಂಡೋಯ್ತು ಅಂತಂದ್ರೆ 100% ನಾವು ಸಕ್ಸಸ್ಫುಲ್ ಉದ್ಯಮಿ ಆಗೋದಕ್ಕೆ ಸಾಧ್ಯವಾಗುತ್ತೆ. ಇಷ್ಟೊಂದು ಪೀಠಿಕೆ ಹಾಕಾಯ್ತು. ಹಾಗಿದ್ರೆ ಯಾವ್ದಿದು ಹೊಸ ಬಿಸ್ನೆಸ್? ನೀವು ಐಸ್ ಕ್ಯೂಬ್ ಫ್ಯಾಕ್ಟ್ರಿನ ತೆರೆಯೋ ಮುಖಾಂತರ ನೀವು ಲಾಭವನ್ನ ಗಳಿಸಬಹುದು. 30,000 ರೂಪಾಯಿವರೆಗೂ ಕೂಡ ಅರ್ನನ್ನ ಮಾಡಬಹುದು. ನೀವು 1,000 ರೂಪಾಯಿವರೆಗೂ ಕೂಡ ಅರ್ನನ್ನ ಮಾಡಬಹುದು. ನೀವು ಐಸ್ ಕ್ಯೂಬ್ ಫ್ಯಾಕ್ಟ್ರಿನ ತೆರೆಯೋದ್ರ ಮುಖಾಂತರ ಈ ಒಂದು ಲಾಭವನ್ನ ಗಳಿಸಬಹುದು. ನೀವೇನಾದ್ರೂ ಐಸ್ ಕ್ಯೂಬ್ ಫ್ಯಾಕ್ಟ್ರಿನ ತೆರೀತೀನಿ ಅಂತ ಅಂದ್ರೆ ನೀವು ಆಡಳಿತ ಕಚೇರಿಗೆ ಹೋಗಿ ನೋಂದಾಯಿಸ್ಕೋಬೇಕಾಗತ್ತೆ. ಈ ಒಂದು ಐಸ್ ಕ್ಯೂಬ್ ಫ್ಯಾಕ್ಟ್ರಿನ ತೆರೆಯೋದಕ್ಕೆ ಬೇಕಾಗಿರುವಂತಹ ಅಂಶಗಳು ಯಾವುದು ಅಂತಂದ್ರೆ, ಫ್ರೀಸರ್ ಬೇಕಾಗತ್ತೆ, ಶುದ್ಧ ನೀರ್ ಬೇಕಾಗತ್ತೆ, ಕರೆಂಟ್ ಬೇಕಾಗತ್ತೆ, ಸ್ವಲ್ಪ ಜಾಗ ಕೂಡ ಬೇಕಾಗತ್ತೆ. ಇಷ್ಟಿತ್ತು ಅಂತಂದ್ರೆ ನೀವು ಒಂದು ಐಸ್ ಕ್ಯೂಬ್ ಫ್ಯಾಕ್ಟ್ರಿನ ತಯಾರಿಸಬಹುದು. ನಿಮಗೆ ಗೊತ್ತಿರ್ಬೋದು, ಹೋಟೆಲ್ಗಳಲ್ಲಿ, ಅಲ್ಲಿ ರೆಸ್ಟೋರೆಂಟ್ಗಳಲ್ಲಿ, ಮದುವೆಗಳಲ್ಲಿ, ಫಂಕ್ಷನ್ಗಳಲ್ಲಿ, ಎಷ್ಟೊಂದು ಕಡೆ ಜ್ಯೂಸ್ ಅಂಗಡಿಗಳಲ್ಲಿ, ಇಲ್ಲೆಲ್ಲಾ ಕಡೆ ಕೂಡ ಐಸ್ ಕ್ಯೂಬ್ ಬಳಕೆ ಬಹಳನೇ ಇರುತ್ತೆ. ನೀವು ಕೂಡ ವಿವಿಧ ರೀತಿಯಲ್ಲಿ ವಿನ್ಯಾಸವನ್ನಗೊಳಿಸಿ ಮಾರಾಟವನ್ನ ಮಾಡ್ಬೋದು. ಹೇಗೆ ಅಂತೀರಾ? ಈ ರೆಸ್ಟೋರೆಂಟು, ಹೋಟೆಲ್ಲು, ಈವೆಂಟ್ ಮ್ಯಾನೇಜ್ಮೆಂಟು, ಈ ಜ್ಯೂಸ್ ಅಂಗಡಿಗಳೆಲ್ಲ ಥರದ್ದು ಇರುತ್ತಲ್ಲ, ಇವರನ್ನ ಸಂಪರ್ಕ ಮಾಡಿಕೊಂಡು ಮಾಡುವಂಥ ಐಸ್ ಕ್ಯೂಬ್ಗಳನ್ನ ಅವರಿಗೆ ತಲುಪಿಸುವಂಥದ್ದು. ನಿಮ್ಮ ಒಂದು ರುಚಿ, ನೀವು ಮಾಡಿರುವಂತಹ ಐಟಮ್ನ ಬಳಕೆ ಚೆನ್ನಾಗಾಯಿತು, ಇಷ್ಟ ಆಯಿತು ಅಂತಂದ್ರೆ 100% ಅವ್ರು ರೆಗ್ಯುಲರ್ ನಿಮ್ಮ ಹತ್ರನೇ ಆರ್ಡರ್ ತಗೊಂತಾ ಹೋಗ್ತಾರೆ. ಅದರಲ್ಲೂ ವಿಶೇಷವಾಗಿ ಇದು ಮದುವೆ ಸೀಸನ್ ಅಲ್ಲಂತೂ ತುಂಬಾನೇ ಬೇಡಿಕೆ ಇರುತ್ತೆ, ಬಿಸ್ನೆಸ್ ಕೂಡ ಚೆನ್ನಾಗಿರುತ್ತೆ, ತುಂಬಾ ಬೇಡಿಕೆ ಆಗುತ್ತೆ. ಒಂದು ಸರಿ ಕ್ಲಿಕ್ ಆದ್ರೆ ನೀವು ಈ ಒಂದು ಬಿಸ್ನೆಸ್ ಅಲ್ಲಿ ತಿಂಗಳಿಗೆ 50,000ದಿಂದ 1 ಲಕ್ಷದವರೆಗೂ ಕೂಡ ಅರ್ನ್ ಮಾಡ್ಬೋದು.
ಮತ್ತೆ ಈ ಒಂದು ಐಸ್ ಕ್ಯೂಬ್ ಬೇಡಿಕೆ ಬೇಸಿಗೆಗಾಲದಲ್ಲೇ ಜಾಸ್ತಿ ಇರುತ್ತೆ. ಇನ್ನು ಬೇರೆ ಸೀಸನಲ್ಲೆಲ್ಲ ನಾರ್ಮಲ್ ಆಗಿದ್ರು, ನಾರ್ಮಲ್ ಆಗಂದ್ರೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಬಳಕೆ ಮಾಡೇ ಮಾಡ್ತಾರೆ. ಬೇಸಿಗೆ ಸೀಸನಲ್ಲಂತೂ ಇನ್ನೂ ಜಾಸ್ತಿನೇ ಆಗುತ್ತೆ. ಹಾಗಾಗಿ ನೀವು ಈ ಒಂದು ಉದ್ಯಮವನ್ನ ಮಾಡೋದ್ರ ಮುಖಾಂತರ ತಿಂಗಳಿಗೆ ಮಿನಿಮಮ್ 30,000ದಿಂದ ಸೀಸನ್ ಅಲ್ಲಿ ಚೆನ್ನಾಗಿ ಬಿಸ್ನೆಸ್ ಆಯಿತು ಅಂದ್ರೆ 50,000ದಿಂದ 1 ಲಕ್ಷದವರೆಗೂ ಕೂಡ ತಿಂಗಳಿಗೆ ಲಾಭವನ್ನ ಗಳಿಸಬಹುದಾಗಿದೆ. ಕಡಿಮೆ ಬಂಡವಾಳ, 1 ಲಕ್ಷ ರೂಪಾಯಿ ಬಂಡವಾಳ ಇಟ್ಕೊಂಡು ಮಾಡುವಂತ ಬಿಸ್ನೆಸ್ಸು. ನಿಮಗೆ 1 ಲಕ್ಷಕ್ಕೂ ನನಗೆ ಕಷ್ಟ, ಅದಕ್ಕೂ ಕಷ್ಟ ಇದೆ, ಆ ಒಂದು ಬಂಡವಾಳ ಹೂಡಿಕೆ ಮಾಡೋದಕ್ಕೂ ನನಗೆ ಶಕ್ತಿ ಇಲ್ಲ ಅನ್ನೋದಾದ್ರೆ, ನಾನು ನಿಮ್ಗೆ ಅವಾಗಲೇ ಹೇಳ್ದಂಗೆ ಆಡಳಿತ ಕಚೇರಿಗೆ ಹೋಗಿ ನೀವು ನೋಂದಾಯಿಸ್ಕೋಬೇಕು ಅಂತ ನೀವು ಅಲ್ಲಿ ವಿಚಾರಿಸ್ಬೋದು. ಯಾಕಂದ್ರೆ ಕೇಂದ್ರ ಸರ್ಕಾರದಿಂದ ತುಂಬಾನೇ ಯೋಜನೆಗಳನ್ನ ಬಿಡುಗಡೆ ಮಾಡಿದ್ದಾರೆ. ಸ್ವಂತವಾಗಿ ಬಿಸ್ನೆಸ್ ಮಾಡೋರಿಗೆ, ಸ್ವಂತವಾಗಿ ಉದ್ಯಮ ಮಾಡುವಂತವರಿಗೆ ಈ ಒಂದು ತುಂಬಾನೇ ಯೋಜನೆಗಳನ್ನ ಬಿಡುಗಡೆ ಮಾಡಿದ್ದಾರೆ. ಸಬ್ಸಿಡಿ ಮುಖಾಂತರ ಪ್ರೋತ್ಸಾಹ ಧನವನ್ನ ಕೂಡ ಕೊಡ್ತಾರೆ, ಲೋನ್ ಕೂಡ ಕೊಡ್ತಾರೆ, ಕಡಿಮೆ ಬಡ್ಡಿ ದರದಲ್ಲಿ ಕೊಡ್ತಾರೆ. ಆಯ್ತಾ? ಸೊ ಯಾರಾದ್ರೂ ಈ ತರ ಬಿಸ್ನೆಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ದಯವಿಟ್ಟು ಹೋಗಿ ಈ ಒಂದು ಆಡಳಿತ ಕಚೇರಿಗಳನ್ನ ಸಂಪರ್ಕ ಮಾಡಿ, ವೆಬ್ಸೈಟ್ಗಳಿರುತ್ತೆ ಅದನ್ನೆಲ್ಲ ಚೆಕ್ ಮಾಡಿ ಈ ಒಂದು ಫೆಸಿಲಿಟಿನ ಪಡ್ಕೊಳ್ಳಿ. ಜೊತೆಗೆ ಈ ಒಂದು ಉದ್ಯಮವನ್ನ ನೀವು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಯಾಕಂದ್ರೆ ಇದು ಉಳ್ತೋಗೋದು ಕೊಳ್ತೋಗೋದು ಈ ತರದ್ದೇನೂ ಆಗೋದಿಲ್ಲ. ಐಸ್ ಕ್ಯೂಬ್ ನಿಮ್ಗೆ ಗೊತ್ತಿರ್ಬೋದು, ನಾವು ಕಾಳು ಕಡ್ಡಿ ಬೇರೆದೆಲ್ಲನೂ ಅದು ಸುರಕ್ಷಿತವಾಗಿರ್ಲಿ ಅಂತಾನೆ ನಾವು ಐಸ್ ಕ್ಯೂಬ್ಗಳಲ್ಲಿ ಐಸ್ ಮುಖಾಂತರ ನಾವು ಇಟ್ಕೋತೀವಿ. ಹಾಗಾಗಿ ಇದು ಏನೂ ಆಗೋದಿಲ್ಲ. ವರ್ಷದ 365 ದಿನಗಳು ಕೂಡ ಬಳಕೆ ಮಾಡುವಂತಹ ವಸ್ತು ಆಗಿರುತ್ತೆ. ಬೇಡಿಕೆ ಜಾಸ್ತಿ ಇದೆ, ಎಲ್ಲ ಕಡೆ ತುಂಬಾನೇ ಇಂಪ್ರೂವ್ಮೆಂಟ್ಸ್ ಆಗಿರೋದ್ರಿಂದ ಇದು ಒಂದು ಬೆಸ್ಟ್ ಬಿಸ್ನೆಸ್ ಆಪ್ಷನ್ ಅಂತಾನೆ ಹೇಳ್ಬೋದು. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.